ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನೆಲ ಕಚ್ಬಿಟ್ಟಿದ್ದ ಜೆ ಡಿ ಎಸ್ ಪಾರ್ಟಿಗೆ ಒಂಚೂರು ಲೈಫ್ ಲೈನು ಅಥವಾ ಅದಕ್ಕೆ I C ಯುಗೆ ಸೇರಿಸ್ಬಿಟ್ಟು ಅದನ್ನು ಬದುಕಿಸ್ಬೇಕು ಅಂತ ಬರಬೇಕಾಗಿದ್ದು ಯಾರು ಅಂತಂದರೆ ಮೋದಿ ಮತ್ತು ಬಿ ಜೆ ಪಿ ಪಕ್ಷ. ಅದೇ ಥರ ನಮ್ಮ rcb ಗೆಲ್ಲಬೇಕು ಅಂದ್ರೂ ಬರಬೇಕಾಗಿರೋದು ಏನು ಅಂತಂದರೆ ಮೋದಿ ಬರಬೇಕು, ಇಲ್ಲ ನಮ್ಮ ಹೋದ ವಿಡಿಯೋನಲ್ಲಿ ಹೇಳಿದ್ನಲ್ಲ ವಾಟಾಳ್ ನಾಗರಾಜೇ ಬರಬೇಕು. ಈ ಮ್ಯಾಚಲ್ಲೂ ನೋಡಿದ್ರೆ ಅದೇ ಕತೆ. ಏನಾಯಿತು ಅಂತ ಎಲ್ರಿಗೂ ಗೊತ್ತಾಗಿದೆ. ನಾನಿನ್ನೂ ಮ್ಯಾಚ್ ಮುಗ್ದೇ ಇಲ್ಲ, ಹೋದ ವಿಡಿಯೋ ಥರನೇ ಇದರಲ್ಲೂ ಮಧ್ಯಾಹ್ನ ಮಾತಾಡ್ತಾ ಇದ್ದೀನಿ. ಮ್ಯಾಚ್ ಡೆಫಿನೆಟ್ಲಿ ಓಂ ನಮಃ ಶಿವಾಯ. ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ ಸ್ವಾಗತ. ಇವತ್ತು R C B versus L S G ಈ first half of the I P L twenty twenty ಫೋರಲ್ಲಿ ಬೆಂಗಳೂರಲ್ಲಿ ನಡೀತಾರೆ. I think ಕೊನೆ ಮ್ಯಾಚ್ ಅನ್ಸುತ್ತೆ. ಇದಾದಮೇಲೆ ಒಂದಷ್ಟು ಗ್ಯಾಪ್ ತೊಗೊಂಡು ಅಲ್ಲಿ ಇಲ್ಲಿ ಟೂರ್ ಮಾಡ್ಕೊಂಡು ಬಂದ್ಬಿಟ್ಟು ನೆಕ್ಸ್ಟ್ ಆಡ್ತಾರೆ. ಸೊ ಇವಾಗ ಆಡ್ತಾ ಇರೋದು ಇನ್ನೇನು ಎಲ್ ಎಸ್ ಜಿ ಮೇಲೆ ನಡೀತಾ ಇದೆ ಮ್ಯಾಚ್. ನೋಡ್ಬಿಟ್ಟು ಕಾಮಿಡಿ ಅಂದರೆ ಯಾವ ಗೋಳ್ಗುರು ಇದು ನಮ್ಮದು. ಇದೊಂಥರ ಫಸ್ಟ್ ಯಾವ ಮಾತು ಹೇಳಬೇಕು ಅಂತಂದರೆ ನೀನೇ ಸಾಕಿದ ಗಿಣಿ ಅಂತ ಹಾಡು ಹೇಳಬೇಕು. ಯಾರು ಹೇಳಿ ಗಿಣಿ? ನಮ್ಮ ದೇವದತ್ ಪಡಿಕಲ್ಲು ಗುರು. ದೇವದತ್ ಪಡಿಕಲ್ಲು ಏನು ಮಾಡಿದ್ ಇವತ್ತು, ಮುಟ್ಟಿದ್ದೆಲ್ಲ ನಮ್ಮ ಮೇಲೆ ಮಣ್ಣು ಹಾಕ್ದಂಗೆ ಆಗೋಯ್ತು. ಫಸ್ಟಿಂದ ಸ್ಟಾರ್ಟ್ ಮಾಡಿದ್ರು ಅಣ್ಣ, ನೀಟಾಗಿ ಸ್ಪಿನ್ ಮಾಡಿದ್ದು ಸಿದ್ಧಾರ್ಥ್ ಬೌಲಿಂಗಲ್ಲಿ ಕೊಹ್ಲಿ ಅಲ್ಲಿ ಔಟ್ ಆಗ್ತಿದ್ದಂಗೆ ಫ್ಲಡ್ ಗೇಟ್ಸ್ ಓಪನ್ ಆದಂಗೆ ಆಯಿತು. ಆಮೇಲೆ ಡೈರೆಕ್ಟ್ ಹಿಟ್ಟು ಫಾಫ್ಡು ಮನೆಗೆ ಹೋಗಪ್ಪ ಅಂತ ಹೇಳಾಯಿತು. ಆಮೇಲೆ ಇನ್ನೂ ಒಂದು ಕ್ಯಾಚು. ಸೊ ಆ ಕ್ಯಾಚನ್ನು ತೊಗೊಂಡು ದೇವದತ್ ಪಡಿಕಲ್ ಒಂಥರ ನಮ್ಮನ್ನು ಹಾಳು ಮಾಡಬೇಕು ಅಂತ ಬ್ಯಾಟಿಂಗಲ್ಲಿ ಏನು ಮಾಡಲಿಲ್ಲ ಅಣ್ಣ. ಬ್ಯಾಟಿಂಗಲ್ಲಿ ನನಗೆ ಗೊತ್ತಿರೋಂಗೆ ಗೋ ದೇವದತ್ ಪಡಿಕಲ್ ಅಷ್ಟಕ್ಕಷ್ಟೇ, ಅದೊಂಥರ ಸ್ಕ್ರೂ ಡ್ರೈವರ್ ಥರ ಹಿಂಗೆ ತಿರುಗಿಸ್ತಾರೆ, ಔಟ್ ಆಗದೆ. ಇವತ್ತು ಮೇಲೆ ಕೊಡಿದ್ರು ಔಟ್ ಆದರು, ಅದೊಂದಾಯಿತು. ಬಟ್ ಇವತ್ತು ಮ್ಯಾಚ್ ಬಗ್ಗೆ ಏನು ಹೇಳೋದು ಗುರು, ನಮ್ದು ಯಾವ ಇದ್ದಿದ್ದೇ ಗೋಳು ಅದೇ ಕತೆ ಹೇಳ್ಕೊಂಡಿರಬೇಕು, ಇನ್ನೇನು ಮಾಡೋದು ನಾವು ಅಷ್ಟೇ. ನರೇಂದ್ರ ಮೋದಿ ಬರಬೇಕು, ಏನಾದರೂ ಮಾಡಿ ಪಾರ್ಟ್ನರ್ಶಿಪ್ ಮಾಡಿದ್ರೆ ವಿನ್ ಆಗೋ ಥರ ಚಾನ್ಸಸ್ ಇದ್ದರೂ ಇರ್ಬೋದು. ಅದೂ ಡೌಟೇ, ಯಾಕಂದರೆ ನಮ್ಮ ಮ್ಯಾನೇಜ್ಮೆಂಟ್ ಅವರು ನರೇಂದ್ರ ಮೋದಿ ಮಾತು ಕೇಳೋದು ಡೌಟೇ. ಸೊ ಆ ಕಾರಣಕ್ಕೆ ಏನೇನಾಯಿತು ಅಂತಂದರೆ ಇವತ್ತು ಟಾಸ್ ಗೆದ್ದುಬಿಟ್ಟು ಫೀಲ್ಡಿಂಗ್ ಅಂತೂ ತೊಗೊಂಡ್ರು. ಕಂಪೋಸಿಷನಲ್ಲಿ ಚೇಂಜಸ್ಸು ಚೇಂಜಸ್ಸು ಅಂತ ಎಲ್ಲರೂ ಬಡ್ಕೋತಾ ಇದ್ವಿ. ಏನೋ ದೇವ್ರದೇ ಅಂತೂ ಹಿರಿಯರ ಆಶೀರ್ವಾದ ಅಂದ್ಬಿಟ್ಟು ಕೊನೆಗೆ ತಗೊಂಡಿದ್ದು ಬಂದಿದ್ದು ಟಾಪ್ಲಿ. ಅಣ್ಣ ನಮ್ಮ ಬದುಕಿರೋ ಹೆಣ ಅಥವಾ ಸತ್ತೋದ ಹೆಣ ಅಂದ್ಬಿಟ್ಟು ನಾವು ಕಾಮಿಡಿ ಮಾಡ್ತಾ ಇದ್ವಲ್ಲ, ಅಲ್ಜಾರಿ ಜೋಸೆಫ್ನ ಕೂರ್ಸಿದ್ರು. ಅವ್ರು ಹನ್ನೊಂದೂವರೆ ಕೋಟಿ ಕೊಟ್ಬಿಟ್ಟು ಕೂರ್ಸಿದ್ರು, ಅವ್ರಿಗೇನು ಬೇಜಾರಿರಲ್ಲ, ಯಾಕಂದರೆ ನಗಲ್ಲ. ನಮ್ಮ ಕಾರಂತರು ಅದೇ ಹೇಳ್ತಾ ಇದ್ರು, ನಗೋದಿಲ್ಲ. ಸೊ ಇವತ್ತು ಅವ್ರಿಗೇನು ಬೇಜಾರಾಗಿರಲ್ಲ, ಅವ್ರ ಜಾಗಕ್ಕೆ ಟಾಪ್ಲಿ ಬಂದರು. ಇದ್ದಿದ್ರಲ್ಲಿ ಓಕೆ, ಒಂದು ಡೀಸೆಂಟ್ ಬೌಲಿಂಗು ಅಂತ ಮಾಡಿದ್ದಾಯಿತು. ಬಟ್ ಇನ್ನೂ ಬೇಜಾನ್ ಚೇಂಜಸ್ ಮಾಡಬೇಕಾಗಿತ್ತು. ಪಾತಿದಾರ್ ಚೇಂಜಸ್ಸು ಅಂತ ಎಲ್ಲರೂ ಕೇಳ್ತಾಯಿದ್ರು, ಲೊಮ್ರೋರ್ನೇ ಪ್ಲೇಯಿಂಗ್ ಲೆವೆನಲ್ಲಿ ಆಡಿಸ್ಬೇಕು ಅಂತ, ಅದನ್ನು ಏನೂ ಮಾಡಲಿಲ್ಲ. ವೈಶಾಖ್ ವಿಜಯ್ ಕುಮಾರ್ ಯಾಕೆ ಆಡಿಸ್ತಾ ಇಲ್ಲ ಅಂತ ಈ ಪೈಸಾ ಇನ್ನೂ ಯಾರಿಗೂ ಅರ್ಥ ಆಗಿಲ್ಲ, ಅರ್ಥ ಆಗೋದು ಇಲ್ಲ.
ನಮ್ಮದು ಅದೇ ಕತೆ, ಅದೇ ಹಾಡು. ಸೊ ನಡೀತಾನೆ ಇರುತ್ತೆ. ಸೊ ಪ್ಲೇಯಿಂಗ್ ಲೆವೆನ್ ಹಂಗಾಯಿತು. ಆಮೇಲೆ ಅವರು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ರು. ಅದೇ ಎಲ್ಲ ಮತ್ತೆ ಎಗೈನ್ ಒನ್ ಮೋರ್ ಸ್ಟೋರಿ, ಇನ್ನೊಬ್ಬರು ನಮ್ಮ ಹುಚ್ಚನಾಯಿ ಹೊಡೆಯೋಕ್ಕೆ ಇನ್ನೊಬ್ಬರು ಕ್ವಾಲಿಫೈ ಆಗಿ ಇನ್ನೊಬ್ಬರು ಹೆಸರು ಲಿಸ್ಟ್ ಡೌನ್ ಆಗಿದೆ. ಅವ್ರ ಹೆಸರೇನು ಅಂತ ಗೊತ್ತು ನಿಮ್ಗೆಲ್ರಿಗೂ, ಕ್ವಿಂಟನ್ ಡಿ ಕಾಕ್. ಸೊ ಅವ್ರನ್ನು ಹುಚ್ಚನಾಯಿ ಹಿಟರ್ ಆ ಲಿಸ್ಟಲ್ಲಿ ಸೇರಿಸ್ಕೊಬಿಡಿ. ಕ್ಲಾಸ್ ಎನ್ನು ಅವರೆಲ್ಲ ಇದ್ರಲ್ಲ, ಅದೇ ಲಿಸ್ಟಲ್ಲಿ ಸೇರಿಸ್ಕೊಳ್ಳಿ. ಇವತ್ತು ಹುಚ್ಚನಾಯಿ ಹೊಡೆದಂಗೆ ಹೊಡೆದ್ರು, ಅವ್ರದ್ದೊಂದು ಹಿಸ್ಟ್ರಿನೂ ಇದೆ. ನಮ್ಮ rcb ಮೇಲೆ ಆಡ್ಬೇಕಾದ್ರೆ ಹುಚ್ಚನಾಯಿ ಹೊಡೆದಂಗೆ ಹೊಡಿತಾರೆ. ಇವತ್ತು ಹೊಡೆದ್ರು. ಪೂರಣ್ಣು ಅಷ್ಟೇ, ಹೋದ ಸೀಸನಲ್ಲೂ ಹೊಡೆದು ನಮ್ಮನ್ನು ಮ್ಯಾಚ್ ಹಾಳು ಮಾಡಿ ಆ ಮ್ಯಾಚನ್ನು ಫುಲ್ ಗೋಲ್ಡ್ ಹಾಳು ಮಾಡಿಬಿಟ್ಟಿದ್ರು. ಇನ್ನೂರು ಮೇಲೆ ಚೇಸ್ ಇತ್ತು, ಅದನ್ನು ಸೋ ಸೋಲ್ಸಿದ್ರು. ಇವತ್ತು ಹಂಗೆ ನಲವತ್ತು ಪ್ಲಸ್ ಹೊಡೆದ್ರು, ಇನ್ನೂರು ಮೇಲೆ ಸ್ಟ್ರೈಕ್ ರೇಟ್ ಇತ್ತು ಅನಿಸುತ್ತೆ. ಸರ್ರಿ ಹೊಡೆದು ಇವತ್ತು ಆ ಮ್ಯಾಚನ್ನು ಹಾಳು ಮಾಡಿದ್ರು. ಸೊ ಒಟ್ಟು ಸ್ಕೋರ್ ಹೆಂಗೆ ಅಂದ್ರೂ ಕಂಟ್ರೋಲ್ ಮಾಡಿಬಿಟ್ಟು ಸರಿಯಾಗಿ ಒಂದು ಲೆವೆಲ್ ಕಂಟ್ರೋಲೇ ಆಗಿತ್ತು. ಮ್ಯಾಕ್ಸ್ವೆಲ್ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು, ಟರ್ನಿಂಗ್ ಟ್ರ್ಯಾಕು ಏನೋ ಎಲ್ಲ ಆಯಿತು ಅಂತ ಅನ್ಕೋತಾ ಇದ್ವಿ. ನೋಡಿದ್ರೆ ನೂರ ಎಂಬತ್ತೊಂದು ನೂರ ಎಂಬತ್ತೆರಡು ಎಷ್ಟಪ್ಪ ಅದು ನೂರ ಎಂಬತ್ತೊಂದು ರನ್ವರೆಗೂ ಹೋಗಿ ಕೂತ್ಕೋತು. ಸೊ ಈಗ ಚೇಸಿಂಗು ಅಂತ ಸ್ಟಾರ್ಟ್ ಆಯಿತು. ಅಲ್ಲಿಂದ ಫ್ಲಡ್ ಗೇಟ್ ಓಪನ್ ಆಗಿದ್ದು ಕೊಹ್ಲಿ. ಇಂಟೆಂಟು ಅನ್ನೋದು ಡೆಫಿನೆಟ್ಲಿ ಇಲ್ಲ. ನಮ್ಮ ಬ್ಯಾಟಿಂಗ್ ಆರ್ಡರ್ ಚೇಂಜ್ ಮಾಡಬೇಕಾ, ಬ್ಯಾಟಿಂಗ್ನೇ ಚೇಂಜ್ ಮಾಡಬೇಕಾ, ಮ್ಯಾನೇಜ್ಮೆಂಟೇ ಚೇಂಜ್ ಮಾಡಬೇಕಾ, ಅಥವಾ ಏನು ನಾವು ಸಪೋರ್ಟ್ ಮಾಡ್ತಿರೋ ಪಾರ್ಟಿನೇ ಚೇಂಜ್ ಮಾಡಬೇಕಾ, ಬಿ ಜೆ ಪಿನೇ ಚೇಂಜ್ ಮಾಡಬೇಕಾ, ಜನತಾದಳನೇ ಚೇಂಜ್ ಮಾಡಬೇಕಾ, ವಾಟಾಳ್ ನಾಗರಾಜ್ನೇ ಚೇಂಜ್ ಮಾಡಬೇಕಾ, ಏನು ಅನ್ನೋದು ಗೊತ್ತಿಲ್ಲ ನಮಗೆ. ಸೊ ಹಿಂಗಾಗ್ಬಿಟ್ಟಿದೆ ನಮ್ಮ ಕತೆ. ಸೊ ಅಲ್ಲಿ ಸ್ಟಾರ್ಟ್ ಆಯಿತು. ಕೋ ಕೊಹ್ಲಿ ಔಟ್ ಆಗೋವರೆಗೂ ಏನೋ ಅವಾಗ ಇವಾಗ ಬರುತ್ತೆ ಅಂದ್ರೆ ಅದೊಂಥರ ಕನ್ವೆನ್ಷನಲ್ ಸ್ಟೈಲು ಇಲ್ಲಿ ವರ್ಕ್ ಆಗಲ್ಲ. ಅವ್ರು ನೋಡಿ ಎಷ್ಟು ಸ್ಟ್ರಾಟಜಿ ಮಾಡಿ ನೀಟಾಗಿ ಹೋಮ್ವರ್ಕ್ ಮಾಡ್ಕೊಂಬಂದು ಸ್ಪಿನ್ನರಿಂದ ಸ್ಟಾರ್ಟ್ ಮಾಡಿ ಕೊಹ್ಲಿನ ಎತ್ಕೊಂಡ್ರು. ಸುದರ್ಶನ್ನು ಅದು ಕೊಹ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ದು ರಾಂಗ್ ಒನ್ ಬರುತ್ತೆ ಅಂತ, ಅದು ನೀಟಾಗಿ ಒಳ್ಳೆ ಟರ್ನಿಂಗ್ ಬಾಲ್ ಹಾಕಿದ್ರು, ಅದು ಎತ್ಕೊಂಡ್ರು ಕ್ಯಾಚು. ಅದಾದಮೇಲೆ ಫಾಫ್ಡು, ಅಪ್ಪ ಗುರು, ಈ ಪವರ್ ಪ್ಲೇ ನಡಿಬೇಕಾದ್ರೆ ರನ್ಔಟ್ ಆಗೋದು ಕ್ರಿಮಿನಲ್ ಅಫೆನ್ಸು ಅಂತ ನನ್ನ ಲೆಕ್ಕದಲ್ಲಿ. ಅಲ್ಲಿ ಏನಕ್ಕೆ ಓಡಬೇಕಾಗಿತ್ತು? ಓಡ್ಬಿಟ್ರೆ ಅಂತ ಗೊತ್ತಾರ ಪವರ್ ಪ್ಲೇನಲ್ಲಿ. ಆ್ಯಂಡ್ ನೀನು ಸೆಟ್ ಬ್ಯಾಟ್ಸ್ಮನ್ನು, ಹೊಸ ಬ್ಯಾಟ್ಸ್ಮನ್ ಇನ್ನೂ ಬಂದಿದ್ದಾರೆ, ನೀನು ನಿಂತ್ಕೊಂಡು ಹೊಡೆಯೋದು ಬಿಟ್ಟು ಓಡ್ ಒಂದು ರನ್, ಅದು ರನ್ ಇಲ್ದಿರೋ ಜಾಗಕ್ಕೆ ಸುಯ್ ಅಂತ ಓಡೋಕೆ ಏನು ಏನಪ್ಪ ಮಾಡ್ತಾ ಇದೆಯಾ ಗುರುವೇ? ಇಂಥದ್ದೆಲ್ಲ ಮಾಡಿ ಕಪ್ ವಿನ್ ಆಗದ? ಕಪ್ಪಲ್ಲ ಸದ್ಯ ಯಾವುದು ವಿನ್ ಆಗೋಕ್ಕಾಗಲ್ಲ. ಸೊ ಹಿಂಗಾಯ್ತು ಕತೆ. ಅಲ್ಲಿ ಅದು ಹೋಯ್ತು. ಫ್ಲಾಫ್ಡು ಹೋಗ್ತಿದ್ದಂಗೆ ಎರಡು ವಿಕೆಟ್ ಅಂದಾಗ ಅದು ದೊಡ್ಡ ಸೆಟ್ ಬ್ಯಾಕ್ ಲೆಕ್ಕನೇ. ಒಂದೇ ಒಂದು ಗುಡ್ ಥಿಂಗ್ ಮಾಡಿದ್ದು ರಜತ್ ಪತಿದಾರ್ನ ಒನ್ ಡೌನ್ ಕಳ್ಸೋರು. ಅದೇನು ಹೇಳಿ ಕೇಳಿಸ್ಕೊಂಡ್ರೋ ಎಲ್ಲರೂ ಬೈದ್ರೋ ಏನೋ ಗೊತ್ತಿಲ್ಲ. ಒನ್ ಡೌನ್ ಸದ್ಯ ಮತ್ತೆ ಆ ಕ್ಯಾಮ್ರೂನ್ ಗ್ರೀನ್ ಅಂದ್ಬಿಟ್ಟು ಹಾಕೊಳ್ಳಿಲ್ಲ. ಅಣ್ಣ ಬೌಲಿಂಗಲ್ಲೂ ಹೊಡೆಸ್ಕೊಂಡು ಇವತ್ತು ಕ್ಯಾಮ್ರೂನ್ ಗ್ರೀನು ನಮ್ಗೆ ಇನ್ನೇನು ಮ್ಯಾನ್ ಆಫ್ the match ಕೊಡೋ ಥರ ಇದ್ದಿದ್ದು. ಸೊ ಹೋಯ್ತು. ಸೊ ಅಂತೂ ಒನ್ ಡೌನ್ ಪಾತಿದಾರ್ ಬಂದಿದ್ದು, ಫಾಫ್ಡು ಔಟ್ ಆದಮೇಲೆ ಮತ್ತೆ ನೆಕ್ಸ್ಟ್ ಬಂದಿದ್ದು ನಮ್ಮ ಮ್ಯಾಕ್ಸಿ. ಮ್ಯಾಕ್ಸಿ ಅಂತೂ ಏನಿಲ್ಲ, ಫ್ಯಾನ್ಸಿ ಎಲ್ಲ ಕಡೆ ಆಡ್ಕೊಂಬರ್ತಾಯಿದೆ. ಮತ್ತೆ ಸೊನ್ನೆ ಸುತ್ತಬಿಟ್ಟು ನಡಿಯಪ್ಪ ನಂಗೆ ಇವಾಗೆಲ್ಲ ಸಂಬಂಧ ಇಲ್ಲ, ಅರ್ಜೆಂಟಾಗಿ ಹೋಗೋಣ ಅನ್ನೋ ಥರ ಹೋಯ್ತು. ಅದನ್ನು ಹೋಯ್ತು.
ಮ್ಯಾಕ್ಸಿ ಕತೆ ಹಂಗಾಯ್ತು. ನೆಕ್ಸ್ಟು ಇನ್ನೇನು ಮ್ಯಾಕ್ಸಿ ಹೋದ್ಮೇಲೆ ಮ್ಯಾಚ್ ಅಷ್ಟೇ ಮುಗೀತೇನಪ್ಪ ಅಂದ್ಬಿಟ್ಟು ಎಲ್ಲ ನೋಡ್ತಾಯಿದ್ವಿ. ಮ್ಯಾಕ್ಸಿ ಆದಮೇಲೆ ಬಂದಿದ್ದು ನೆಕ್ಸ್ಟು ಕ್ಯಾಮ್ರನ್ ಗ್ರೀನು, ಅಷ್ಟೇ ಗೊತ್ತಲ್ಲ ಅವ್ರದ್ದು ಅಷ್ಟೇ ಕತೆ ಮುಗೀತು. ಆ ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ಹದಿನೇಳುವರೆ ಕೋಟಿಗೆ ಟ್ರೇಡ್ ಮಾಡ್ಕೊಂಡಿದ್ದು, ಏನೋ ಅದು ಬಂದ ದಾರಿಗೆ ಸುಂಕ ಇಲ್ಲ ಅನ್ನೋ ಥರ ಅದೂ ಹೋಯ್ತು. ಎಲ್ಲ ಅಷ್ಟರೊಳಗಾಗಲೇ ಪ್ರೆಷರ್ ಬಿಲ್ಡಾಗಿ ಎಲ್ಲ ಆಗಿತ್ತು. ಅದಾದಮೇಲೆ ಇನ್ನೇನು ಬಂದಿದ್ದು, ಆವಾಗ ಇಂಪ್ಯಾಕ್ಟ್ ಪ್ಲೇಯರು ಅದು ಇದು ತರ್ತಾರೆ ಅಂದರೆ ಆವಾಗಲೂ ಇಲ್ಲ. ಇನ್ನು ಅನುಜ್ ರಾವತ್ತು ಅವ್ರಿವ್ರನ್ನ ಆಡಿಸಿದ್ರು. ಆಮೇಲೆ ಲೋಮ್ರೋರ್ನ ಕರ್ಕೊಂಬಂದಿದ್ದಾರೆ. ಲೋಮ್ರೋರ್ ಕರ್ಕೊಂಬಂದರು, ಅದನ್ನು ಏನು ಪ್ರಯೋಜನ ಆಗಲಿಲ್ಲ. ಇಬ್ಬರೂ ಟೆಸ್ಟ್ ಮ್ಯಾಚು ಬಾಗುರು ನಾನು ನೀನು ಟೆಸ್ಟ್ ಪ್ರಾಕ್ಟೀಸ್ ಆಡೋಣ ಅಂತ ಪಾತಿದಾರರು ಲೋಮ್ರವ್ರು ಆಡ್ತಾಯಿದ್ರು. ಅವಾಗ ಅವಾಗ ಬಂದಿದ್ದು ಕಷ್ಟ ಪಟ್ಕೊಂಡು ಎಳೆದು ಬೀಸಕ್ಕೆ ಹೋಗ್ತಾಯಿದ್ರು. ಏನು ಪ್ರಯೋಜನ ಆಗಲಿಲ್ಲ. ಪಾತಿದಾರನು ಈಸಿಯಾಗಿ ಹೋದರು. ಮತ್ತೆ ದೇವದತ್ ಪಡಿಕಲ್ಲು ನಮಗೆ ಹದ್ದಾಗಿ ಕುಗ್ತಾನೇ ಇದ್ದಾನೆ ಇನ್ನೂ ಚೆನ್ನಾಗಿ. ಅಣ್ಣ ನಮಗೆ ಇಟ್ಟ ಮತ್ತೆ ಆಯಿತು. ಈ ಮ್ಯಾಚಲ್ಲಿ ಒಂದೇ ಒಂದು ಪಾಸಿಟಿವ್ ಏನು ಅಂತ ಕಾಣಿಸಿದ್ದು ಅಂತಂದರೆ ಮಯಾಂಕ್ ಯಾದವ್ ಅಂತ. ಅದು ಏನು ಬೌಲಿಂಗ್ ಗುರು, ಸಖತ್ ಬೌಲಿಂಗು, ಅದೊಂದು ಖುಷಿಯಾಗುತ್ತೆ ನೋಡೋಕ್ಕೇನೆ. ಸಖತ್ ಫಾಸ್ಟ್ ಪೇಸ್ಡ್, ಒಳ್ಳೆ ಎಲ್ಲ ನಮ್ಮ ಫ್ರೆಂಡ್ಸು ಎಲ್ಲರೂ ಹೇಳ್ತಾಯಿದ್ರು ಸಿರಾಜ್ ಜೊತೆ ಒಳ್ಳೆ ಇಂಡಿಯಾಗೆ ಒಳ್ಳೆ ಪಾಸಿಟಿವ್ ಇದೆ ಅಂತ. ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ ಮನುಷ್ಯ. ಏನು ಒನ್ ಫಿಫ್ಟಿ ಫೈವ್ ಪೇಸಲ್ಲಿ ಹಾಕ್ತಾರೆ, ಮಿನಿಮಮ್ ಆವ್ರೇಜ್ ಒನ್ ಫಿಫ್ಟಿ ಹೊಡಿತಾ ಇರ್ತಾರೆ. ಇಷ್ಟು ದಿನ ಇದ್ದಿದ್ದು one fifty five point eight ಏನೋ ಇತ್ತು, ಇವತ್ತು ಒನ್ ಫಿಫ್ಟಿ ಸಿಕ್ಸ್ ಮೇಲೆ ಹಾಕಿದ್ದು ಕ್ಯಾಮ್ರೂನ್ ಗ್ರೀನ್ಗೆ ಬಾಲ್ ಹಾಕಿದ್ದು. ಕ್ಯಾಮ್ರೂನ್ ಗ್ರೀನ್ ನೋ ಬಾಲ ಅಂತ ಹಿಂಗೆ ನೋಡ್ತಾ ಇದ್ದೆ, ಯಾಕೆ ನೋ ಬಾಲ ಅಂದರೆ ಬಾಲೇ ಕಾಣಿಸ್ತಾ ಇಲ್ಲ ಅನ್ನೋ ರೇಂಜ್ಗಿತ್ತು ಅದು ಬಾಲು, ಹೆಂಗೆ ನುಗ್ತು ಅದು ಹಂಗೆ ಬಡ ಅಂತ ಬೋಲ್ಡು. ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ, ಒಳ್ಳೆ ಪೇಸ್ ಇದೆ. ಒಂಚೂರು ವೇರಿಯೇಷನ್ಸ್ ಎಲ್ಲ ಇಟ್ಕೊಂಡ್ರೆ ಇಂಡಿಯಾಗೆ ಒಳ್ಳೆ ಅಸೆಟ್ಟು, ಒಳ್ಳೆ ಫೈಂಡ್ ಆಫ್ the season ಅಥವಾ find of I P L ಅಂತ ಹೇಳ್ಬೋದು. ನೋಡೋಣ ಹೆಂಗೆ ಮಾಡ್ತಾರೆ ಮನುಷ್ಯ ಅಂತ. Mayank Yadav one of the positives from this game ಅಥವಾ ಈ ಸೀಸನ್ ಅಂತ ಹೇಳಿ. ಗೆಲ್ಲಬೇಕು ಅಂದರೆ ಏನು ಮಾಡಬೇಕಂದ್ರೆ ಏನೂ ಮಾಡಬಾರ್ದು ಗುರು, ಏನೂ ಮಾಡೋಕ್ಕಾಗಲ್ಲ ನಮ್ಮ ಪರಿಸ್ಥಿತಿಲಿ. ನಮ್ಮದು ಬ್ಯಾಟಿಂಗ್ ಆರ್ಡರ್ ಚೇಂಜ್ ಆಗಬೇಕು, ಮ್ಯಾನೇಜ್ಮೆಂಟ್ ಚೇಂಜ್ ಆಗಬೇಕು, ಏನೇನೋ ಚೇಂಜ್ ಆಗಬೇಕು. ನಾವಂತೂ ಚೇಂಜ್ ಆಗಲ್ಲ ಫ್ಯಾನ್ಸು. ಸೊ ಈ ಪರಿಸ್ಥಿತಿಲಿದೆ. ನೋಡ್ಬಿಟ್ಟು ಏನು ಮಾಡೋದು, ಹೇಗೆ ತಡ್ಕೊಳ್ಳೋದು, ಏನೋ ಹಿಂಗಾಗ್ಬಿಟ್ಟಿದೆ ನಮ್ಮ ಕತೆ. ನಾವಂತೂ ಸುಮ್ಮನೆ ಹಿಂಗೆ ವಿಡಿಯೋ ಮಾಡಿಬಿಟ್ಟು ಸಿಟ್ಟು ಮಾಡಿಕೊಂಡು ಕೂತ್ಕೋಬೇಕಾಗತ್ತೆ. ಏನೋ ನರೇಂದ್ರ ಮೋದಿ ಕಾಪಾಡ್ತಾರೋ, ಕುಮಾರಸ್ವಾಮಿ ಕಾಪಾಡ್ತಾರೋ, ಯಾರು ಕಾಪಾಡ್ತಾರೋ ನೋಡಬೇಕು. ಸೊ ಅಷ್ಟೇ. ಡಿ ಕೆ ಮತ್ತು ಲೋಮ್ರೋರು ಇವ್ರನ್ನೆಲ್ಲ ಗೆಲ್ಲಿಸೋ ನನಗಂತೂ ಒಂದು ಪೈಸಾ ನಂಬಿಕೆ ಅಂತೂ ಇಲ್ಲ. ಯಾಕಂದರೆ ತುಂಬ ಔಟ್ ಆಫ್ ರೀಚ್ ಆಗೋಗ್ಬಿಟ್ಟಿದೆ. ಏನು ಮುಂದಿನ ಮ್ಯಾಚ್ಗಳು ನೋಡೋದು, ಈ ಸಲ ಸ್ಟೇಡಿಯಮ್ಗೆ ಹೋಗೋದು ಬೇಡವೋ, ಏನು ಕತೆನೋ ಅದನ್ನು ಬೇಜಾರು ಬಂದ್ಬಿಟ್ಟಿದೆ. ನಿಮಗೆಲ್ಲ ಏನು ಅನ್ನಿಸ್ತಾ ಇದೆ, ಏನು ಕತೆ? ಆರಾಮಾಗಿ ಫಿಲಮ್ ಗಿಲಮ್ ನೋಡ್ಕೊಂಡು ಅಂದ್ರೆ ನೋಡಿ. ಇತ್ತೀಚೆಗೆ ಮಂಜುಮೆಲ್ ಬಾಯ್ಸ್ ಅಂತ ಒಂದು ಫಿಲಮ್ ಬೇರೆ ನೋಡೋದು, ಮಣ್ ಮಲಯಾಳಂ ಫಿಲಮ್ ಸಖತ್ತಾಗಿದೆ, ಅದನ್ನು ನೋಡಿ. ಕನ್ನಡ ಫಿಲಮ್ ಯುವ ಬೇರೆ ಚೆನ್ನಾಗಿ ಬರ್ತಾಯಿದೆ ಅಂತ ಇದೆ ಅಂತ ಹೇಳ್ತಾ ಇದ್ದಾರೆ, ಅದನ್ನು ನೋಡೋಕ್ಕಾಗಿಲ್ಲ, ನೋಡಬೇಕು. ನೋಡ್ತಾರಣ, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ ಚಾನಲ್ಗೆ. ಸಬ್ಸ್ಕ್ರೈಬರ್ಸ್ನೆಲ್ಲ ಎರಡು ಎರಡೂವರೆ ಸಾವಿರ ಮೂರು ಸಾವಿರ ಮಾಡಿ ಎಲ್ಲ ಮಸ್ತಾಗಿ ಹಿಂಗೆ ವಿಡಿಯೋ ಹಾಕ್ತಾರಣ, ಮಜಾ ಮಾಡ್ತಾರಣ ಅಷ್ಟೇ. ಇನ್ನೇನು ಆರ್ ಸಿ ಬಿದು ಇಷ್ಟೇ ಕತೆ, ನಾವು ಹಂಗೆ ಮಜಾ ಮಾಡೋಣ. ಸಿ ಯು, ಸಿಗ್ತಾರಣ, ಬಾಯ್.